ಮಾಡಿ.
ಕೇಳಿಸ್ತಿದ್ಯಾ?
ಈಗ ಕೇಳಿಸ್ತಿದೆ.
ಒಂದ್ ನಿಮಿಷ. ಶ್ರೀಶ ಪ್ರೀತ್ಯೈ ಪ್ರಜಾತಃ ಸುಮಹಿತ ಮಹಿಮಾ ಶ್ರೀ ಹನುಮಾನ್ ನಿದೇಶಾತ್ ರಾಮಸ್ಯೋಲ್ಲಂಘಿತಾಬ್ಧಿ ಸಹರಿರಥಗತ ಸೇತುನಾ ಪಿಷ್ಟದುಷ್ಟ ಭ್ರೂಭೃಣ್ಣಿ ರಾವಣಾರಿಂ ಪುರುಗಮುರುದಯಂ ಪೂಜಯಿತ್ವಾ ಸಸೀತಂ ಪಶ್ಯನ್ ಕಿಂ ಪೂರುಷೇತಂ ಸತತಮಪಿ ಮಹಾಪ್ರಾಣ ಮುಖ್ಯೋವತಾನ್ ಮಾಂ. ಬೇರೆ ಯಾರಾದ್ರೂ ಹೇಳ್ತಾರ? ನಾನೇ ಹೇಳ್ಬೇಕಾ?
ನೀವೇ ಹೇಳ್ತಾ ಇರಿ.
ಭೀಮೋ ಭೂತ್ಯೋ ನ ಭೇದ್ಯಶ್ಚಕಿತರಿಪುಕೃತಾಪತ್ಪ್ರತಾರಿ ಸಲೀಲಂ ರಕ್ಷೋಘ್ನ ಪ್ರಾಪ್ತಕೃಷ್ಣೋ ಮಖಕೃದತವನೆ ದುಷ್ಟಃ ಕೀಚಕಘ್ನ ಅತ್ವಾ ದುರ್ಯೋಧನಾದೀನ್ ಸ್ವಪದಮುಪಗತೋ ಯದ್ವಿಷಕ್ರೋಧತಂತ್ರ ಭೂತ್ವಾ ಭೂಮೌ ಕುಶಾಸ್ತ್ರಂ ವ್ಯಧಿಶತಮಣಿಮತ್ಪೂರ್ವಕ ಪಾತು ಸೋಸ್ಮಾನ್. ಅಜ್ಞಾನೋತ್ಸಾದನಾರ್ಥಂ ಸುರವರವಚಸಾ ಸೂಚಿತೋ ರೂಪ್ಯ ಭರ್ತ್ರ ಜಾತೋ ಮದ್ಯಾಲಯಾರ್ಯಾತ್ ಗುರುಮತಿ ತಪಸೋ ವಾಸುದೇವಾಭಿಧಾನ ಗೋದಾತ್ರೆ ಮೋಕ್ಷದಾತ ರಜತಪತಿಪದ ಸೇವಕೋ ಭೂತಭರ್ತ್ರ ಮಾನ್ಯ ಪ್ರಾಣೋ ಕುಲಸ್ಥೈರಪಿ ನಿಜ ಸಹಜ ತರ್ಪಿತ ಪ್ರೀಯತಾಂ ಮೇ ಆನಂದಂ ಮಂದಹಾಸಾಮೃತರಸಕಲಯ ಸದ್ದದಾನ ಪ್ರಜಾನಾಂ ಆಸ್ಯೇಂದೋ ಶೋಭಮಾನೈರಪಿ ಕಲವಚನೈರ್ಬಾಲಲೀಲಾವಿಲಾಸೈ ಗೋಪುಚ್ಛ ಲಂಬನಾದ್ಯೈರ್ವೃಷಪತಿ ವಿಹಿತ ಪತ್ಪ್ರಣೋದಿ ಪ್ರಣುದ್ಯಾತ್ ಅಜ್ಞಾನಾದ್ಯಾಪದಂ ಮೇ ಸ್ವಯಮಿವ ಭಗವಾನ್ ವಾಸುದೇವಾಸುದೇವ. ಏಕಾಕಿ ಯೋಜನಾಭ್ಯಾಂ
ವಾಸುದೇವೋ ಸುದೇವಃ.
ವಾಸುದೇವೋ ಸುದೇವಃ. ಏಕಾಕಿ ಯೋಜನಾ.
ಇನ್ಯಾರಾದ್ರೂ ಹೇಳೋರಿದ್ದೀರಾ? ಹೇಳ್ತೀರಾ? ಇದ್ರೆ ನೀವ್ ಹೇಳಿ, ಇಲ್ಲ ಅಂದ್ರೆ ಅವ್ರು ಕಂಟಿನ್ಯೂ ಮಾಡ್ತಾರೆ. ಯಾರು ಹೇಳ್ತೀರಿ?
ನಾನು ಹೇಳ್ತೀನಿ.
ಹಾ, ಹೇಳಿ.
ಏಕಾಕಿ ಯೋಜನಾಭ್ಯಾಂ ವ್ಯವಹಿತಮಗಮದ್ಯಶ್ರಿವರ್ಷೋ ಮರೌಕೋ ಯೋಲಾಳ್ಯೋ ಲೋಕಮಾತ್ರಾ ಸ್ವಲಿಪಿ ಪರಿಚಯೇ ತಾತ ವಿಸ್ಮೇರತಾಕೃತ್ ಪ್ರಾಜ್ಞಂ ಮನ್ಯಂ ಶಿವಾಖ್ಯಂ ಪರಿಷದಿ ಜಿತವಾನ್ ಶಾಖಿನಾಮರ್ಥಮೂಚೆ ದುರ್ಗಂ ಪಿತ್ರೋಪನೀತಃ ಸುರವರಮಹಿತೋ ಮಹ್ಯತಾಮೇವ ಚೋಭಿಃ.
ಮುಂದೆ
ಪಾಯಾನ್ ಮಾಂ ಯೋ ಭುಜ
ಭೂಷಣ. ನೀವು ಹೇಳಿ ಹೇಳಿ, ಇದನ್ನು ಹೇಳಿ.
ಪಾಯಾನ್ ಮಾಂ ಯೋ ಭುಜಂಗಂ ಸಧರಿಮದಮಯದ್ರಾಗುಪಾಧ್ಯಾಯ ಸೇವಿ ವಿಶ್ವೇಭ್ಯೋ ವೇಗದೂರಪ್ಲವನವಿಧಿನಿಯುದ್ಧ್ಯಾದಿವೀರ್ಯಾತಿಶಾಯಿ ಯೇನಾಸ್ತಾ ಮೂಢಶಂಕಾ ಶ್ರುತಿಶುಚಿ ವಚಸಾಲಂಗುರೋ ಶೀರ್ಷಶೂಲಾ ಸಖ್ಯುರ್ನಾರಾಯಣಜ್ಞೋಥಯ ಉಪನಿಷದಂ ವ್ಯಾಖ್ಯತಾಸ್ಮೈ ಸುರಾರ್ಥ್ಯಃ.
ಸನ್ಯಾಸೇ ಬದ್ಧಬುದ್ಧಿ ಕೃತಹರಿನಮನಃ ಪಾರ್ಥ ಪೂಜ್ಯಂ ಯತಿಂ ಪ್ರಾಕ್ ಪ್ರಾಜ್ಞಂ ಗುರ್ವಾ ಜ್ಞಯಾಲಂ ಸುಗುಣಹರಿವಿದಂ ಸತ್ತಪಸ್ತೃಪ್ತದೇವಂ ಪ್ರಾಪ್ತಂ ಸರ್ವಜ್ಞ ಶಿಷ್ಯಾಖ್ಯವರಮುಪಗತೋ ದ್ವಿಸ್ವ ತಾತಂ ನಿಷೇದ್ಧುಂ ಪ್ರಾಪ್ತಂ
ಪ್ರತ್ತೋಸ್ಮ ಪ್ರತ್ತೋಸ್ಮ
ಪ್ರತ್ತೋಸ್ಮಾ ಈಶ್ವರಾಜ್ಞ ಗತಸುರಸರಿತಿ ಸ್ನಾನಕೃಜ್ಜೈತ್ರಪತ್ರ ದುಷ್ಪದ್ಯಶ್ಚಿಚ್ಚಲೋಕೆ ಪ್ರವಚನ ಚತುರಃ ಸತ್ಪುರಾಣೇತಿಹಾಸ ಪ್ರವಚನ ಚತುರಃ ಸತ್ಪುರಾಣೇತಿಹಾಸಸ್ಯೋಕ್ತೋ ಮೋಘ ಪ್ರದರ್ಶಿ ದಿಶತು ಶುಭದೃಶಂ ಮಹ್ಯಮೃಜ್ವಗ್ರಣೀ
ಮೇಧಾ ಪ್ರದರ್ಶಿ
ಮೇಧಾ ಪ್ರದರ್ಶಿ ದಿಶತು ಶುಭದೃಶಂ ಮಹ್ಯಮೃಜ್ವಗ್ರಣೀ ಸಹ.
ಇದಾಗ್ಬೇಕಾ? ಆಗಿದೆ. ದೀಪ ಅವ್ರು ಹೇಳಿ. ಇನ್ಯಾರಿದ್ದಾರೆ? ರೂಪಾ ಅವ್ರು ಹೇಳಿದ್ರೆ, ಸ್ಮಿತಾ ಅವರಿದ್ದೀರಾ ಹೇಳಿ. ಹಾ ಹೇಳಿ ಹೇಳಿ.
ಸಾಕ್ಷಾದಾನಂದ ತೀರ್ಥೋನು ಮಿತಿ ಬಿರುಜಿಯಶೋ ಯಶೋನುಮಾತೀತ ನಾಮ ಬುದ್ಧ್ಯಬ್ಧಿಂ ವಾದಿನ್ ಸಿಂಹಂ ಸಪದಿ ವಿಜಿತವಾನ್
ವಿಜಿತವಾನ್
ವಿಜಿತವಾನ್ ದುಷ್ಟಭಾಷಾಪಹ್ನೋತಿ ಅಚ್ಚೇದ್ಯೋಕ್ತಿ ಪ್ರಮೋದಂ ಪಿತುರಪಿ ಕೃತವಾನ್ ಮರ್ಮಗರ್ಭಂ ಗುರುಕ್ತೋ ಭಾಷ್ಯಂ
ಗುರುಕ್ತಂ. ಸರಿ, ಗುರುಕ್ತೋ
ಭಾಷ್ಯಂ ಕರ್ತುಂ ಹ್ಯವೋಚತ್ ಪ್ರಿಯಸಖ ಯತಯೇ ಸೂತ್ರಭಾವಂ ಸ ಸಮಾವ್ಯಾತ್.
ಯಾಮ್ಯಾಶಾ ಸ್ಮಿತಾ ಅವ್ರು ಹೇಳಿ. ಯಾಮ್ಯಾಶಾಂ ಯಾನ್ ಪ್ರಭೋಕ್ತಾ.
ಯಾಮ್ಯಾಶಾಂ ಪ್ರಭೋಕ್ತಾ. ಯಾಮ್ಯಾಶಾಂ
ಯಾಮ್ಯಾಶಾಂ ಯಾನ್ ಪ್ರಭೋಕ್ತಾ.
ಯಾಮ್ಯಾಶಾಂ ಯಾನ್ ಪ್ರಭೋಕ್ತಾ. ಯಾಮ್ಯಾಶಾಂ ಯಾನ್ ಪ್ರಭೋಕ್ತಾ.
ಬಹುಫಲ ಸಮಿತೆ.
ಬಹುಫಲ ಸಮಿತೆ. ಬಹುಫಲ ಸಮಿತೆ.
ಕ್ಷೀರಿಣೀಂ ಪ್ರೇಕ್ಷಯಾಂತೀಂ.
ಕ್ಷೀರಿಣೀಂ ಪ್ರೇಕ್ಷಯಾಂತೀಂ. ಕ್ಷೀರಿಣೀಂ ಪ್ರೇಕ್ಷ್ಯಯಾಂತೀಂ.
ಅರ್ಚನಾ ಅವ್ರು ಹೇಳಿ. ಸ್ಯಾನಂದೂರಂಚ ದೈತ್ಯಂ.
ಸ್ಯಾನಂಚರು ಅಲ್ಲ, ಮತ್ತೆ ಹೇಳಿ ಆಚೆ.
ಸ್ಯಾನಂದೂರಂಚ ದೈತ್ಯಂ.
ಸ್ಯಾನಂತೂರಂಚ ದೈತ್ಯಂ. ಸ್ಯಾನಂತೂರಂಚ ದೈತ್ಯಂ.
ಸಪದಿ ವಿಜಿತವಾನ್.
ಸಪದಿ ವಿಜಿತವಾನ್. ಸಪದಿ ವಿಜಿತವಾನ್.
ಫಾಲ್ಗುಣಂ ತೀರ್ಥಮಾಪ್ತಃ.
ಫಾಲ್ಗುಣಂ ತೀರ್ಥಮಾಪ್ತಃ. ಫಾಲ್ಗುಣಂ ತೀರ್ಥಮಾಪ್ತಃ.
ದೀಪ ಅವ್ರು ಹೇಳಿ. ಸೇತುಂ ಚಾತ್ರಾಪಿ ಹಾಸ್ಯಂ. ನವನಿಧಿ ಅವರು ಹೇಳಿ. ಸೇತುಂ ಚಾತ್ರಾಪಿ ಹಾಸ್ಯಂ.
ಸೇತುಂ ಚಾತ್ರಾಪಿ ಹಾಸ್ಯಂ. ಸೇತುಂ ಚಾತ್ರಾಪಿ ಹಾಸ್ಯಂ.
ಕಲಮಥ ಕೃತವಾನ್.
ಖಲಮಥ ಕೃತವಾನ್. ಖಲಮಥ ಕೃತವಾನ್.
ಸರ್ವಜಿದ್ರಂಗನಾಥಂ.
ಸರ್ವಜಿದ್ರಂಗನಾಥಂ. ಸರ್ವಜಿದ್ರಂಗನಾಥಂ.
ಇದ್ದಾರ ದೀಪ ಅವರು?
ಹಾ, ಹೇಳಿ ಆಚಾರ್ಯ.
ನತ್ವಾ ಯಾನ್ ವಿಶ್ವವಂದ್ಯೋ.
ನತ್ವಾ ಯಾನ್ ವಿಶ್ವವಂದ್ಯೋ. ನತ್ವಾ ಯಾನ್ ವಿಶ್ವವಂದ್ಯೋ.
ಒಂಚೂರ್ ಮೇಲೆ ಮಾಡಿ, ಕಾಣಿಸ್ತಿಲ್ಲ. ಹಾ. ಕ್ಷುಪನದಿ ವಿಬುಧೌ.
ಕ್ಷುಪನದಿ ವಿಭದೋ. ಕ್ಷುಪನದಿ ವಿಭದೋ.
ಕಸ್ಯ ಮಾಂ ಸಧನ್ಯಃ.
ಕಶ್ಯವೇದ್ಮಾಸದನ್ಯ ಕಶ್ವವೇನ್ಮಾಶಧನ್ಯ.
ಯಾಮ್ಯ ಅಂದ್ರೆ ಯಮನಿಗೆ ಸಂಬಂಧಪಟ್ಟ ದಿಕ್ಕು, ಆಶಾ ಅಂದ್ರೆ ದಿಕ್ಕು ಅಂತ ಅರ್ಥ. ಆಶಾ ಅಂದ್ರೆ ಆಸೆ ಅಂತ ಒಂದು ಅರ್ಥ ಇದೆ, ಅದು ಲೋಕ ಪ್ರಸಿದ್ಧ. ಇನ್ನೊಂದು ಕಡೆ ಆಶಾ ಅಂದ್ರೆ ದಿಕ್ಕು ಅಂತ ಅರ್ಥ. ಯಾಮ್ಯ ಆಶಾ ಅಂದ್ರೆ ದಕ್ಷಿಣದ ದಿಕ್ಕಿನ ಕಡೆಗೆ, ಯಾನ್ ಅಂದ್ರೆ ಕೇರಳದ ಕಡೆಗೆ ಹೋದ್ರು. ಉಡುಪಿಯಿಂದ ದಕ್ಷಿಣ ಅಂತಂದ್ರೆ ಕೇರಳ, ಕೇರಳದ ಕಡೆಗೆ ಯಾಮ್ಯಾಶಾಂ ಯಾನ್, ದಕ್ಷಿಣದ ಕಡೆಗೆ ಯಾನ್ ಪ್ರಯಾಣಿಸುತ್ತಾ, ಯಾನ್ ಅಂತನ್ನೋದು ಯಾ ಪ್ರಾಪಣೆ ಅನ್ನುವ ಧಾತುವಿನ ಶತ್ರು ಪ್ರತ್ಯಯಾಂತವಾದ ಶಬ್ದ. ಯಾನ್ ಹೋಗುತ್ತಾ, ಬಹುಫಲ ಸಮಿತೇಹೇ ಪ್ರಭೋಕ್ತ, ಅಲ್ಲೆಲ್ಲೋ ಒಂದು ಕಡೆ ಭಿಕ್ಷೆ ಆದ್ಮೇಲೆ ಸುಮಾರು 400 ಹಣ್ಣು, ಅದು ನೇಂದ್ರ ಬಾಳೆ. ಕೇರಳದ ಕಡೆಯಲ್ಲೆಲ್ಲ ಬಾಳೆಹಣ್ಣು ಅಂದ್ರೆ ಅದೊಂದು ಬಹಳ ಪ್ರಸಿದ್ಧ. ಚಿಪ್ಸಿಗೆ ಅಂತಂದ್ರೆ ಅದೊಂದೇ ಅತ್ಯಂತ ಚಂದ ಆಗುದು. ಉಳಿದಿದ್ದು ಏನಿದ್ರು ಬಾಳೆಕಾಯಿ ಅಂತ ಏನೇ ಹೇಳಿದ್ರು ಅದರ ಹಾಗೆ ರುಚಿ ಬರಲ್ಲ. ಅಂತಹ ಹಣ್ಣು ಇಟ್ಟಿದ್ದಾರೆ. ಅದು ಪಕ್ಕ ಜೀರ್ಣ ಆಗುದಿಲ್ಲ, ಅದನ್ನು ಬೇಯಿಸಿ ತಿನ್ಬೇಕು ಅನ್ನುವಷ್ಟು ಕೆಲವರಲ್ಲಿ ದೌರ್ಬಲ್ಯ ಇರುತ್ತೆ. ಅಂತಹ ಹಣ್ಣನ್ನ ಬಹುಫಲ ಅಷ್ಟನ್ನು ಪ್ರಭೋಕ್ತ, ಊಟ ಆದ್ಮೇಲೆ ಗಡದ್ದು ಪಂಚಭಕ್ಷ ಪರಮಾನ್ನ ಊಟ ಆದ್ಮೇಲೆ ಇದನ್ನೆಲ್ಲ ನೀವೇ ಸ್ವೀಕಾರ ಮಾಡ್ಬೇಕು ಅಂತ ಒಬ್ಬ ಭಕ್ತ ಒತ್ತಾಯ ಮಾಡಿದ. ಬೇರೆಯವರಿಗೆ ಇಲ್ಲದೆ ಇದ್ದದ್ದನ್ನ ತಿಂದದ್ದಲ್ಲ, ಇವರಿಗೆ ಎಕ್ಸ್ಟ್ರಾ ಕೊಟ್ಟದ್ದನ್ನ ತಿಂದದ್ದು. ಆಚಾರ್ಯರು ಹೀಗೆ ತಿಂದು ಬಹಳ ಜನಕ್ಕೆ ಆಮೇಲೆ ಬಾಳೆಹಣ್ಣು ಇಲ್ಲದಂತೆ ಮಾಡಿಬಿಟ್ರು ಅಂತ ವ್ಯಾಖ್ಯಾನ ಬರೆಯೋರು ಇರ್ತಾರೆ ಆಮೇಲೆ ದಡ್ರು. ಎಲ್ಲರಿಗೆ ಬೇಕಾದಷ್ಟು ಇರುವ ಸಂದರ್ಭದಲ್ಲಿ ಇದ್ರೆ ಮಾತ್ರ ಇಂಥ ಪ್ರಸಂಗಗಳು ನಡೀತಾ ಇವೆ ಹೊರತು ಯಾರಿಗೂ ಇಲ್ಲದ ಹಾಗೆ ಮಾಡಿ ತಿನ್ನುವಂತಹ ಒಂದು ಅಮಾನವೀಯ ಪ್ರಸಂಗಗಳು ದೊಡ್ಡವರ ಜೀವನದಲ್ಲಿ ಇರಲ್ಲ, ಅದನ್ನು ಹೇಳುವುದೂ ಇಲ್ಲ. ಆ ತರದ ಅವ್ಯವಸ್ಥೆ ಆಗುವಂತ ಸ್ಥಿತಿ ಇದ್ರೆ ಅದನ್ನ ಆ ರೀತಿ ಮಾಡ್ಲಿಕ್ಕೆ ಯಾರು ತಿನ್ನಿ ಅಂತ ಹೇಳುವುದೂ ಇಲ್ಲ. ಬಹುಫಲ ಸಮಿತಿ, ಸಮಿತಿ ಅಂದ್ರೆ ಗುಂಪು, ರಾಶಿ, ಬಹಳ ಬೇರೆ ಬೇರೆ ಗೊನೆ ಗೊನೆಗಳನ್ನ ತಂದು ಇಟ್ಟಿದ್ದಾರೆ. ಬರೀ ಬಹುಫಲ ಅಂತ ಹೇಳಿದ್ರೆ ಒಂದು ಗೊನೆ ಅಂತ ಆಗ್ತಿತ್ತು. ಗೊನೆಗಳ ರಾಶಿ 400ಕ್ಕಿಂತ ಮಿಗಿಲಾದ ಹಣ್ಣನ್ನ ತಂದು ಇಟ್ಟಿದ್ದಾರೆ, ತಿನ್ಬೇಕು ತಾವು, ನೀವೇ ಸ್ವೀಕಾರ ಮಾಡ್ಬೇಕು ಅಂತ. ಆಯ್ತು ಅಂತ ಊಟ ಎಲ್ಲ ಮುಗಿದ ಮೇಲೆ ಮತ್ತೆ ಅನಾಯಾಸವಾಗಿ ಅಷ್ಟನ್ನೂ ತಿಂದು ಅಡ್ಡ ಬೀಳದೆ, ಅಥವಾ ಅಯ್ಯೋ ಯಾರಾದ್ರೂ ಬನ್ನಿ ಒಂಚೂರು ಹೆಲ್ಪಿಗೆ ಅಂತ ಯಾರಿಗೂ ಆಶ್ರಯಕ್ಕೆ ಕೇಳದೆ ಆರಾಮಾಗಿ ಮತ್ತೆ ಮುಂದೆ ಕ್ಷೀರಿಣಿ ಪಯಸ್ವಿನಿ ಅಂತ ಒಂದು ನದಿ ಇದೆ ಅದೇ ಜಾಗದಲ್ಲಿ ಮುಂದೆ ಕೇರಳದಲ್ಲಿ. ಅದಕ್ಕೆ ಪಾಲ್ ಪಾಲಾರ ಏನೋ ಒಂದು ಹೆಸರಿದೆ, ಅದನ್ನ ಪಯಸ್ವಿನಿ ಅನ್ನುವ ಅರ್ಥದಲ್ಲಿ ಹಾಲು ನದಿ ಅಂತ ಅದನ್ನ ಕರೀತಾರೆ. ಅಲ್ಲಿ ದುರ್ಗೆಯನ್ನ ಕಂಡ್ರು. ಮುಂದೆ ಅವತಾರ ಮಾಡ್ಲಿಕ್ಕೆ ಬರ್ಲಿಕ್ಕಿರುವ ಕ್ಷೀರಿಣೀಂ ಪ್ರೇತ್ಯ, ಕ್ಷೀರಿಣೀಂ ಪಯಸ್ವಿನಿ ನದಿಯನ್ನ ಹೋಗಿ ನೋಡಿ, ಯಾಂತೀಂ ಕ್ಷೀರಿಣೀಂ ಪ್ರೇಕ್ಷ್ಯ, ಚೆನ್ನಾಗಿ ಮೈದುಂಬಿ ಹರಿತಾ ಇರುವಂತಹ ಪಯಸ್ವಿನಿಯನ್ನ ನೋಡಿ ಅಲ್ಲಿ ಅವತರಿಸ್ಲಿಕ್ಕಿರುವಂತಹ ದುರ್ಗೆಯನ್ನ ಸ್ಮರಿಸಿದ್ರು, ನೆನಪಿಸಿಕೊಂಡ್ರು. ಆಮೇಲೆ ಸ್ಯಾನಂದೂರಂ, ತಿರುವನಂತಪುರದಲ್ಲಿ ಸ್ಯಾನಂದೂರ ಅಂತ ಅದಕ್ಕೆ ಆ ಕಾಲದ ಹೆಸರು. ಸ್ಯಾನಂದೂರಂ ದೈತ್ಯಂ ವಿಜಿತವಾನ್, ಅಲ್ಲೊಬ್ಬ ದುಷ್ಟ ಆಚಾರ್ಯರನ್ನ ಸೋಲಿಸ್ತೇನೆ ಅಂತ ಬಂದ. ಆಚಾರ್ಯರು ಈ ದಂಡ ಮುರಿ ಸರಿ, ನಿಂದು ಉಳಿದಿದ್ದೆಲ್ಲ ಆಗುತ್ತೆ ಅಂತ ಆಚಾರ್ಯರನ್ನ ಎತ್ತು ಹೊರಗಾಕ್ತೇನೆ, ಹಾಗ್ ಮಾಡ್ತೇನೆ ಹೀಗ್ ಮಾಡ್ತೇನೆ ಅಂತೆಲ್ಲ ಜೋರಾಗಿ ಕಿರ್ಚಾಡಿದ. ವಾದಕ್ಕಂತೂ ಅವನ ಹತ್ರ ಏನು ಸತ್ವವೇ ಇರ್ಲಿಲ್ಲ. ಶಕ್ತಿಯುತವಾಗಿ ಅವರನ್ನ ಊರಿನಿಂದ ಹೊರಗಾಕಿಸ್ತೇನೆ ಅಂತ, ನನ್ನನ್ನೆಲ್ಲ ಈ ದಂಡ ಹೊರಗಾಕು, ಆಮೇಲೆ ಏನ್ ಬೇಕಾದ್ರೂ ಮಾಡು ಅಂತ. ಅವನಿಗೆ ಆಚಾರ್ಯ ಹತ್ರ ಬರ್ಲಿಕ್ಕೆ ಧೈರ್ಯ ಬರ್ಲಿಲ್ಲ, ಸೋತ. ಅಲ್ಲಿಂದ ಹಾಗೆ ರಾಮೇಶ್ವರದ ಕಡೆಗೆ ಹೋಗುವಾಗ ಅಲ್ಲೊಂದು ಕನ್ಯಕಾ ತೀರ್ಥ ಅಂತಿದೆ, ಅದಕ್ಕೆ ಫಾಲ್ಗುಣ ತೀರ್ಥ ಅಂತಾನೂ ಕರೀತಾರೆ. ಅರ್ಜುನ ಆ 5 ತೀರ್ಥಗಳಲ್ಲಿ ಇಳಿದು ಹಿಂದೆ ಯಾವುದೋ ಒಬ್ಬ ತಪಸ್ವಿಯನ್ನ ಕೆಣಕಿ ಮೊಸಳೆಗಳಾಗಿದ್ದಂತಹ ಅಪ್ಸರೆಯರನ್ನ ಆ ತೀರ್ಥಗಳಿಂದ ತನ್ನ ಕಾಲು ಕೊಟ್ಟು ಅವರು ಕಚ್ಚಿದಾಗ ನೀರಿಂದ ಎಳೆದು ಮೇಲಕ್ಕೆ ಹಾಕ್ತಾನೆ. ಹೀಗೆ ತೀರ್ಥಕ್ಷೇತ್ರಕ್ಕೆ ಬರ್ಲಿಕ್ಕೆ ಇರ್ತಾ ಇದ್ದ ಭಕ್ತರ ಹೃದಯದಲ್ಲಿ ಅಂದಿನಿಂದ ಇದು ಬಹಳ ಉತ್ತಮವಾದ ತೀರ್ಥ ಆಗಿತ್ತದು. ಅಲ್ಲಿ ಮಿಂದು ಬಂದ್ರೆ ಸಕಲ ಪಾಪಗಳು ಪರಿಹಾರ ಆಗುತ್ತೆ ಅಂತ ತುಂಬಾ ಅದಕ್ಕೆ ವರ್ಣನೆ ಇದೆ. ಮಹಾಭಾರತದಲ್ಲೂ ಆ ಕಥೆಯ ಪೂರ್ವದ ವಿಶೇಷತೆಯನ್ನು ಹೇಳುತ್ತಾರೆ. ಹಾಗೆ ಅವನು ಪರ್ಯಟನೆ ಮಾಡುವಾಗ ಆ ತೀರ್ಥಕ್ಕೆ ಹೋಗಿ ಅಲ್ಲಿ ಇಳಿದು ಆ ಮೊಸಳೆಗಳು ಅವನನ್ನು ಹಿಡಿದಾಗ ಅದರ ಮೇಲಕ್ಕೆ ಎತ್ತಿ ಬಿಸಾಕ್ತಾನೆ. ಎತ್ತಿ ಬಿಸಾಕಿದಾಗ ಅವುಗಳು ಮತ್ತೆ ಮೂಲ ರೂಪಕ್ಕೆ ಬಂದು ಅಪ್ಸರೆಯರಾಗಿ ಶಪ್ತರಾದವರು ಶಾಪಗಳನ್ನ ಕಳೆದುಕೊಂಡು ಅರ್ಜುನನಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾರೆ. ಅದನ್ನ ಕನ್ಯಕಾ ತೀರ್ಥ ಅಂತ ಕರೀತಾರೆ. ಕನ್ಯೆಯರು ಮರಳಿ ತಮ್ಮ ಮೂಲ ರೂಪವನ್ನ ಪಡೆದ ಜಾಗ. ಇಂತಹ ಜಾಗಕ್ಕೆ ಮತ್ತೆ ಮುಂದೆ ಅಲ್ಲಿಯ ತನಕ ಅದನ್ನ ಕನ್ಯಕಾ ತೀರ್ಥ ಅಂತ ಕರಿತಿದ್ರ. ಫಲ್ಗುಣನಿಂದಾಗಿ ಅವನು ಅದನ್ನ ಶುದ್ಧಿಗೊಳಿಸಿದ ಅನ್ನುವ ಕಾರಣಕ್ಕಾಗಿ ಆಮೇಲೆ ಅದನ್ನ ಫಾಲ್ಗುಣ ತೀರ್ಥ ಅಂತನೂ ಕರಿತಿದ್ರು. ಆ ತೀರ್ಥದಲ್ಲಿ ಹೋಗಿ ಮಿಂದು ಆ ಕ್ಷೇತ್ರದಲ್ಲಿ ಅಂದ್ರೆ ಆಚಾರ್ಯರ ಕಾಲದಲ್ಲಿ ಅದು ಅತ್ಯಂತ ಪ್ರತಿಷ್ಠಿತವಾದ ಪ್ರಸಿದ್ಧವಾದ ತೀರ್ಥವಾಗಿತ್ತು ಅಂತ ಗೊತ್ತಾಗುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಸೇತುಂ, ರಾಮ ಸೇತುವನ್ನು ಸೇರಿದ್ರು. ಮತ್ತೆ ಉಲ್ಲೇಖ ಬಂತು, ರಾಮ ಸೇತು ಅವಾಗದಿಂದಲೂ ಇದೆ ಅಂತ. ಅದೇನೋ ಈಗ ಮಧ್ಯದಲ್ಲಿ ಎಲ್ಲೋ ಪ್ರಾಕೃತಿಕ ವ್ಯವಸ್ಥೆಯಿಂದ ಉಂಟಾದದ್ದಲ್ಲ ಸೇತುಂ. ಆದ್ರೆ ಏನಿದೆ ಅಂದ್ರೆ ಸೇತುಂ ಚ ಅತ್ರಾಪಿ ಸೇತುಂ ಆಪ್ತಂ, ಅದನ್ನು ಹೋಗಿ ಸೇರಿದ್ದಾರೆ. ಅಂದ್ರೆ ಸೇತುವೆಯಲ್ಲಿ ನಡೆದಿದ್ದಾರೆ. ಬಹಳ ಮಂದಿ ತಮ್ಮ ಒಂದು ಸರ್ವೆ ಪ್ರಕಾರ ನೀರಿನ ಏರುವಿಕೆ ಮತ್ತು ಆ ವಸ್ತುಗಳು ಇರುವ ಸ್ಥಿತಿ ಇತ್ಯಾದಿಗಳ ಅಧ್ಯಯನದಲ್ಲಿ ಅವರು ಹೇಳುದು ಸುಮಾರು ಒಂದು 70-80 ವರ್ಷಗಳ ಹಿಂದೆ ಅಥವಾ 100 ಆಗ್ಬೋದು ಹೆಚ್ಚು ಅಂದ್ರೆ, ಅಲ್ಲಿ ತನಕ ಆ ಸೇತುವೆ ಬಹಳ ದೂರದ ತನಕ ಪ್ರಯಾಣಕ್ಕೆ ಯೋಗ್ಯವಾಗಿತ್ತು. ಅದರ ಒಂದು ದಾಖಲೆ ಶಾಸನವೂ ಸಿಕ್ಕಿದೆ, ಇದರ ಮೇಲೆ ನಡ್ಕೊಂಡು ಹೋಗ್ತಾ ಇದ್ರು ಅಂತ ಈ ಸೇತುವೆ ಮೇಲೆ. ಈಗ ಅದು ಸ್ವಾತಂತ್ರ್ಯ ಪೂರ್ವದಲ್ಲಿ ಸುನಾಮಿ ಬಂದು ಅದು ಮುಳುಗಿ ಹೋಯ್ತು ಅನ್ನೋ ಉಲ್ಲೇಖವೂ ಇದೆ. ಅದು ಯಾವುದನ್ನು ಬೇಕು ಅಂತಾನೆ ಅವರು ದಾಖಲೆ ಮಾಡಲ್ಲ, ಅದು ಮುಚ್ಚಿ ಹೋದ್ರೆ ಹೋಗ್ಲಿ ಅಂತ. ನೆಕ್ಸ್ಟ್ನವ್ರಿಗೆ ಅದು ಇದೆ ಅಂತ ಗೊತ್ತಾದ್ರೆ ಅಲ್ವ, ಮುಚ್ಚಿದ್ದು ಮುಳುಗಿದ್ದು ಅಂತ ಎಲ್ಲ ಒಂದು ಭಾವನಾತ್ಮಕವಾದ ಸಂಬಂಧ ಅದೆಲ್ಲ ನಮ್ಮ ಪ್ರಾಚೀನ ಇತಿಹಾಸಗಳ ಕುರುಹು. ಹಾಗಾಗಿ ಆಚಾರ್ಯರು ಇರುವ ಕಾಲದಲ್ಲಿ ಇತ್ತು ಅಂತ. ಸೇತುಂ ಚ ಪ್ರಾಪ್ತಂ ಆಪ್ತಂ ಆಪ್ತಃ, ಸೇತುವನ್ನು ಹೋಗಿ ಸೇರಿದ್ರು. ಅತ್ರಾಪಿ ಅಸ್ಯ ಅತ್ರಾಪಿ ಹಾಸ್ಯಂ ಕೃತವಾನ್, ಖಲಂ ಹಾಸ್ಯಂ ಕೃತವಾನ್. ಮತ್ತೊಬ್ಬ ಹೀಗೆ ಆಚಾರ್ಯರ ಮೇಲೆ ದಂಡೆತ್ತಿ ಬಂದ, ಅವನನ್ನು ತಮಾಷೆ ಮಾಡಿ ಕಳಿಸಿದ್ರು. ಅವನಿಗೇನು ಹೊಳಿಲಿಲ್ಲ. ಆದ್ರೆ ಅದು ತಮಾಷೆ ಮಾಡುದು ಅಂದ್ರೆ ಅವಮಾನ ಮಾಡುದಲ್ಲ, ಅವನೇನೋ ಮಾಡ್ಲಿಕ್ ಬಂದಾಗ ನಗು ಬಂದ್ಬಿಡ್ತಷ್ಟೇ. ಆಚಾರ್ಯರು ನಕ್ರು, ಬೇರೆಯವ್ರಿಗೆ ಅರ್ಥ ಆಯ್ತು, ಇವನ ಹತ್ರ ಏನೂ ಸಾಧ್ಯ ಇಲ್ಲ, ಇದು ಬೊಗಳುವ ನಾಯಿ, ಇದಕ್ಕೆ ಕಚ್ಚಲಿಕ್ಕೆ ಏನು ಶಕ್ತಿ ಇಲ್ಲ ಅಂತ ಯೋಚನೆ ಮಾಡಿ ದುಷ್ಟ ಆಚಾರ್ಯರ ಎದುರುಗಡೆ ತಾನೇನು ಮಾಡ್ಲಿಕ್ಕಾಗದೆ ಅವರು ತರ್ಕ ವ್ಯಾಕರಣ ಮೊದಲಾದ ಶಾಸ್ತ್ರಗಳಲ್ಲಿ ಪರಿಣಿತರಾಗಿ ತಮ್ಮ ಸಿದ್ಧಾಂತವನ್ನು ಮಂಡಿಸ್ತಾ ಇದ್ದಾರೆ ಅಂತ ಅವನಿಗೆ ಸಿಟ್ಟು ಬಂತು. ಅದೆಲ್ಲ ನಮ್ಮ ರೈಟ್ ಏನಂತಾರೆ, ನಮ್ಮ ಓರಗೆಯಲ್ಲಿ ಇರುವಂಥದ್ದು, ನಾವು ಅದರ ಅಥಾರಿಟಿ. ಇದನ್ನು ಇವರೆಲ್ಲ ಹೇಗೆ ಬಳಸಿಕೊಳ್ಳುತ್ತಾರೆ ಅಂತ ಅವ್ರ ಮೇಲೆ ಕೋಪ ಬಂತು. ಆದ್ರೆ ಆಚಾರ್ಯರು ಅನಾಯಾಸವಾಗಿ ಸೋಲಿಸಿದ್ರು. ಅಲ್ಲಿ ಒಂದಲ್ಲ, ಅನೇಕ ಸಭೆಗಳು ನಡೆದವು ಶ್ರೀರಂಗದಲ್ಲಿ. ಸೇತು ದರ್ಶನ ಆಗುವ ವೇದಿಕೆಯಲ್ಲಿ ರಾಮ ರಾಮೇಶ್ವರದಲ್ಲಿ, ಕನ್ಯಕಾ ತೀರ್ಥದ ಪರಿಸರದಲ್ಲಿ ಎಲ್ಲ ಕಡೆಯೂ ಕೂಡ ಸಣ್ಣ ಪುಟ್ಟ ಸಭಾ ಗೋಷ್ಠಿಗಳು ನಡೀತಾ ಇದ್ವು. ಪ್ರಾಮಾಣಿಕವಾಗಿ ಯಾರು ಕೂಡ ಇವ್ರು ಹೋಗಿ ದಂಡೆತ್ತಿ ಕಿರ್ಚಿ ಕಿತ್ತಾಡಿ ಅಲ್ಲ, ಅವರೇ ನಿಮ್ಮ ಹತ್ರ ಜಿಜ್ಞಾಸೆ ಇದೆ, ನಾವು ತಿಳ್ಕೊಳ್ಬೇಕು ಅಂತ ಸಾಮಾನ್ಯ ಜನರು ಬರ್ತಾ ಇದ್ರು. ತಿಳಿದವರಲ್ಲೂ ಸಾಮಾನ್ಯರಿರ್ತಿದ್ರು, ಚೆನ್ನಾಗಿ ತಿಳಿದವರೇ ಸಾಮಾನ್ಯ ಇರ್ತಿದ್ದು, ಅರ್ಧ ಬರ್ಧ ತಿಳಿದವರೇ ದೊಡ್ಡ ಪೋಸ್ಟಿಗೆ ಹೋಗುದು. ಸಾಮಾನ್ಯ ತಿಳಿದವರೆಲ್ಲ ಆಚಾರ್ಯರ ಬಳಿ ತಮ್ಮನ್ನ ಒಪ್ಪಿಸಿಕೊಂಡ್ರು. ಸರ್ವಜಿತ್ ಎಲ್ಲರನ್ನೂ ಯಾರು ಅವರನ್ನ ಮೀರ್ಬೇಕು ಅಂತ ಬಂದ್ರು ಅವರನ್ನ ಮೀರಿ ನಿಂತರು. ರಂಗನಾಥನನ್ನ ನತ್ವ ಶ್ರೀರಂಗಕ್ಕೆ ತೆರಳಿ ರಂಗನಾಥನನ್ನ ಮೂರು ಬಾಗಿಲಿನಲ್ಲೂ ಆನಂದದಿಂದ ಕಂಡು ಅಲ್ಲಿಂದ ಯಾನ್ ಹೊರಡುತ್ತಾ ಯಾರು ವಿಶ್ವವಂದ್ಯ, ವಿಶ್ವ ಅಂದ್ರೆ ಎಲ್ಲ ಪ್ರಜೆಗಳು, ಅವ್ರು ಹೋದಲ್ಲೆಲ್ಲ ಹೋಗುವ ತನಕ ಮುಗುಮ್ಮದ ವಾತಾವರಣ, ಹೋಗುವ ಪೂರ್ವದಲ್ಲಿ ಕೆಲವರದ್ದು ಅನೇಕ ತರದ ಪೂರ್ವ ಸಿದ್ಧತೆ, ಅವರನ್ನು ಊರಿಗೆ ಒಳಗ್ ಕಾಲಿಡ್ಲಿಕ್ಕೆ ಬಿಡಬಾರ್ದು, ಮುರಿದ ಹಾಕ್ಬೇಕು ಕಾಲು ಅಂತ. ಆದ್ರೆ ಒಳಗ್ ಪ್ರವೇಶ ಮಾಡುವಾಗ ಹಾಗ ಅನ್ಕೊಂಡವರೆಲ್ಲ ಎಲ್ಲಿ ಓಡೋಗ್ತಿದ್ರು ಗೊತ್ತಿಲ್ಲ, ಅಥವಾ ಏನ್ ಅವರಿಗೆ ವೈಯಕ್ತಿಕವಾದ ಸಮಸ್ಯೆಗಳು ಉಂಟಾಗ್ತಿತ್ತೋ ಗೊತ್ತಿಲ್ಲ, ಅವ್ರು ಯಾರೋ ಇಲ್ಲ, ನಾಪತ್ತೆ. ಪ್ರತಿ ಊರಿನಲ್ಲಿ ಇದು ಸಾಮಾನ್ಯ ವಿಷಯ. ಬರುವ ಮುನ್ನ ಅವರನ್ನ ವಿರೋಧಿಸ್ಬೇಕು ಅಂತ ಒಂದಿಷ್ಟು ಮೀಟಿಂಗು, ಅದಕ್ಕೆ ಒಂದಿಷ್ಟು ಜನರ ಸಾಥು, ಅದಕ್ಕೆ ಬೇಕಾದ ಸಿದ್ಧತೆ. ಆದ್ರೆ ಆ ಹೊತ್ತಿಗೆ ಎಲ್ಲವೂ ಅದು ಬೇರೆಯಾಗಿ ಬದಲಾಗ್ಬಿಡ್ತಿತ್ತು. ಸರ್ವಜಿದ್ ರಂಗನಾಥಂ ನತ್ವ ವಿಶ್ವವಂದ್ಯ ಯುಪನದಿ ವಿಬುಧೌಕಸಿ ಅವೇತ್ ಮಾಂ ಸಧನ್ಯ. ಆ ನದಿಯ ತೀರದಲ್ಲೇ ಮತ್ತೆ ಮರಳಿ ಬಂದ್ರು. ಆಗ ಹೇಳಿದ ಪಯಸ್ವಿನಿ ನದಿಯ ಉಪ ಹತ್ತಿರದಲ್ಲೇ ನಡೆಯುತ್ತಾ ವಿಬುಧೌಕಸಿ, ದೇವತೆಗಳ ಲೋಕದಲ್ಲೂ ಕೂಡ ಈ ಆಚಾರ್ಯ ಮಧ್ವರ ಪ್ರಯಾಣದ ವಿಷಯವನ್ನ ತಿಳಿದು ತಾವು ಧನ್ಯರು, ತಾವು ಮಾನ್ಯರು, ಖುಷಿ ಪಡ್ತಾರೆ. ದೇವತೆಗಳು ಕೂಡ ವಿಬುಧೌಕಸಿ, ದೇವತೆಗಳ ಲೋಕದಲ್ಲೂ ಕೂಡ ವಿಶ್ವವಂದ್ಯ, ಅವನು ಆಚಾರ್ಯ ಮಧ್ವರು ಗೌರವಕ್ಕೆ ಪಾತ್ರರು. ಅಂತಹ ಆಚಾರ್ಯರು ಧನ್ಯ ವಿಬುಧೌಕಸಿ ವಿಶ್ವವಂದ್ಯ ಧನ್ಯ ಸಹ, ಆ ಆಚಾರ್ಯರು ಮಾಂ ಅವೇತ್, ಅವರಕ್ಷಣೆ, ನನ್ನನ್ನು ರಕ್ಷಿಸಲಿ ಅಂತ ಈ ಪ್ರಾರ್ಥನೆ. ಮತ್ತೆ ಇದರ ಮುಂದಿನ ಶ್ಲೋಕದ ಅಭಿಪ್ರಾಯವನ್ನ ಮುಂದಿನ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.